सर्वेभ्यः मम नमस्काराः। सुप्रभातम्। अद्य Raghuvamsha महाकाव्ये पञ्चमे सर्गे 35तमं श्लोकं पश्यामः। इत्थं प्रयुज्याशिषमग्रजन्म राज्ञे प्रतीयाय गुरोः सकाशं राजापि लेभे सुतमाशु तस्मादालोकमर्कादिव जीवलोकः। इदानीं प्रतिपदार्थं पश्यामः। इत्थम् एवं रीत्या प्रयुज्य आशिषम् आशीर्वादं कृत्वा अग्रजन्मा ब्राह्मणः राज्ञे रघवे प्रतीयाय गुरोः सकाशं गुरोः सामीप्यं प्राप्तवान्। राजा अपि रघुमहाराजः अपि लेभे प्राप्तवान्। सुतम् आशु तस्मात् ऋषेः आशीर्वादं यथा आसीत् तथा एव आलोकम् अर्कात् इव जीवलोकः, जीवलोकः अर्कात् आलोकं प्रकाशं यथा प्राप्नुवन्ति तथा। इदानीम् अन्वयं पश्यामः। अग्रजन्मा इत्थं राज्ञे आशिषं प्रयुज्य गुरोः सकाशं प्रतीयाय राजा अपि जीवलोकः अर्कात् आलोकम् इव तस्मात् आशु सुतं लेभे। इदानीं तात्पर्यं पश्यामः। सुप्रीतः कौत्सः रघवे आशीर्वादं दत्तवान्। यथा भवतः पिता भवन्तं प्राप्तवान् तथा एव भवानपि अनुरूपं पुत्रं प्राप्नोतु इति। इत्थम् आशीर्वादं कृत्वा गुरोः सामीप्यं प्राप्तवान् इत्युक्ते गुरोः समीपे गतवान्। यथा कौत्सस्य आशीर्वादम् आसीत् तथा एव सुपुत्रं रघुः प्राप्तवान्। यथा अर्कात् आलोकम् इव जीवलोकः, यथा जीवलोकः अर्कात् प्रकाशं प्राप्नुवन्ति तथा एव पुत्रं प्राप्तवान् रघुः। सर्वेभ्यः पुनः मम नमस्काराः। शुभदिनम्।
ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ 5ನೇ ಸರ್ಗದ 35ನೇ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಗುರುದಕ್ಷಿಣೆಗಾಗಿ ಬೇಕಾದಂತಹ 14 ಕೋಟಿಯಷ್ಟು ದುಡ್ಡನ್ನು ಕೌತ್ಸನಿಗೆ ರಘುವು ಕೊಟ್ಟ. ಅವುಗಳನ್ನು ಒಂಟೆಗಳ ಮೇಲೆ, ಹೇಸರಗತ್ತೆಗಳ ಮೇಲೆ, ಅಂತಹ ನೂರಾರು ಪ್ರಾಣಿಗಳ ಮೇಲೆ ಹಣವನ್ನು ಹೇರಿಸಿ ಆಶ್ರಮಕ್ಕೆ, ವರತಂತು ಮುನಿಗಳ ಆಶ್ರಮಕ್ಕೆ ಕಳಿಸಿಕೊಟ್ಟ ರಘುವು. ಸುಪ್ರೀತನಾದಂತಹ ಕೌತ್ಸನು ಹೇಳ್ತಾನೆ, ನಾನು ಬೇರೆ ಏನಾದ್ರು ನಿನಗೆ ಆಶೀರ್ವಾದ ಮಾಡಿದ್ರೆ ಅದು ಪುನರುಕ್ತ ಏವ ಭಾತಿ ಅಂತಂದರೆ ಇರೋದನ್ನೇ ಮತ್ತೆ ಇನ್ನೊಂದು ಸ್ವಲ್ಪ ಕೊಡು ಅಂತ ಹೇಳ್ದಂಗೆ ಆಗ್ಬಿಡುತ್ತೆ. ನಿನ್ನ ಹತ್ರ ಎಲ್ಲವೂ ಇದೆ, ರಾಜ್ಯ, ಕೋಶ, ಪತ್ನಿ, ಸೈನ್ಯ ಎಲ್ಲವುದೂ ಇದೆ, ಐಶ್ವರ್ಯ ಎಲ್ಲವುದೂ ಇದೆ. ನಾನು ಮತ್ತೆ ಅವುಗಳನ್ನೇ ಕೊಟ್ಟರೆ ಏನು ಚೆನ್ನಾಗಿರುತ್ತೆ? ನಿನ್ನ ಹತ್ರ ಇಲ್ಲದೇ ಇರೋದು ಈಗ ಪುತ್ರ ಸಂತಾನ. ಆದ್ದರಿಂದ ಹೇಗೆ ನಿನ್ನ ತಂದೆ ನಿನ್ನನ್ನು ಪಡೆದನೋ ಅದೇ ರೀತಿ ನಿನಗೆ ಅನುರೂಪನಾದಂತಹ ಮಗನನ್ನು ನೀನು ಪಡೆದುಕೊಳ್ಳುವಂತಾಗಲಿ ಅಂತ ಆಶೀರ್ವಾದ ಮಾಡಿ ಪ್ರಯೋಜ್ಯ ಆಶೀರ್ವಾದಂ ಕೃತ್ವ ಅಂದರೆ ಆಶೀರ್ವಾದವನ್ನು ಮಾಡಿ ಅಗ್ರಜನ್ಮ ಅಂದರೆ ಬ್ರಾಹ್ಮಣನು ಪ್ರತೀಯಾಯ ಗುರೋಹೋ ಸಕಾಶಂ ಅಂತಂದರೆ ಗುರುವಿನ ಸಮೀಪ ಹೊರಟು ಹೋದ. ವರತಂತು ಮುನಿಗಳ ಆಶ್ರಮಕ್ಕೆ ಅವನು ಹೊರಟು ಹೋದ. ರಾಜನು ಕೂಡ ಲೇಭೆ ಅಂದರೆ ಪ್ರಾಪ್ತವ ಅಂತಂದರೆ ರಾಜನಿಗೆ ಅನುರೂಪನಾದಂತಹ ಒಂದು ಪುತ್ರ ಸಂತಾನವು ಆಯಿತು. ಯಾವ ರೀತಿ ಅಂತ ಕಾಳಿದಾಸ ಹೇಳ್ತಾ ಇದ್ದಾನೆ. ಹೇಗೆ ಲೋಕವು ಸೂರ್ಯನಿಂದ ಪ್ರಕಾಶವನ್ನು ಪಡೆದುಕೊಳ್ಳುತ್ತದೋ ಹಾಗೆ ಕೌತ್ಸನ ಆಶೀರ್ವಾದದಿಂದ ಅನುರೂಪನಾದಂತಹ ಪುತ್ರನನ್ನು ರಘುವು ಪಡೆದುಕೊಂಡ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭ ದಿನಂ.